ಈಗ ನೀವು ಯಾರ ಮನೆಗೆ ಬೇಕಿರೋ ಹೋಗಿ, ಇದೊಂದು ಪದಾರ್ಥ ಇದ್ದೇ ಇರ್ತದೆ ಆಯಿತಾ. ಎಲ್ಲರ ಮನೇಲಿ ಸಹ ಮಾವಿನ ಹಣ್ಣಿನ ಪದಾರ್ಥ ಅಟ್ಲೀಸ್ಟ್ ಈ ಸೀಸನ್ ಮುಗಿಯೊಳಗೆ ಎರಡು ಮೂರು ಸಲ ಅಂತೂ ಮಾಡಿಯೇ ಮಾಡ್ತಾರೆ ಎಲ್ಲರೂ ಸಹ. ಹಾಗೆ ಇದು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ನಾನು ತುಂಬ ಮಾವಿನ ಹಣ್ಣು ತಗೊಂಡು ಬಂದಿದ್ದೆ. ನಮ್ಮ ಮನೆದು ಮರದಲ್ಲೇ ಅದ್ದಿದ್ದು, ತುಂಬ ಸ್ವೀಟು ಸಹ ಆಯಿತಾ, ಇದು ಟೇಸ್ಟ್ ಉಂಟು ಮಾವಿನ ಹಣ್ಣು. ಹಾಗೆ ಅದರಲ್ಲಿ ಒಂದು ನಾನು ಸಹ ಮಾವಿನ ಹಣ್ಣಿನ ಪದಾರ್ಥ ಮಾಡಿ ನೋಡುವ, ಎಲ್ಲ ತಿಂದು ಲಾಸ್ಟಿಗೆ ಎರಡೇ ಉಳಿದದು, ಅದರಲ್ಲಿ ಮಾಡಿ ನೋಡುವ ಅಂತ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ, ಮತ್ತು ವಿಡಿಯೋ ಕೊನೆ ತನಕ ನೋಡಬೇಕು, ಮಿಸ್ ಮಾಡದೆ. ನೀವುಂಟಲ್ಲ ಮನೆಗೆ ಒಂದು ಗೋಣಿ ಮಾವಿನ ಹಣ್ಣು ಬೇಕಿದ್ರೆ ತನ್ನಿ, ಲಾಸ್ಟಿಗೆ ಒಂದೆರಡೇ ಉಳಿದಿರುವುದು. ಯಾಕಂದರೆ ಎಲ್ಲರೂ ಸಹ ಇಷ್ಟಪಟ್ಟು ತಿನ್ನುವಂಥ ಹಣ್ಣಲ್ಲ ಇದು. ಹಾಗೆ ಒಂದು ತಿಂದರೆ ಇನ್ನೊಂದು ತಿನ್ನುವ ಇನ್ನೊಂದು ತಿನ್ನುವ ಅಂತ ಆಗೋದು. ಅದು ಸಹ ಮಕ್ಕಳೆಲ್ಲ ಇದ್ದರೆ ಉಂಟಲ್ಲ, ಕೈಯಲ್ಲಿ ಎರಡು ಮೂರು ಇಟ್ಕೊಂಡು ಇದು ನನಗೆ ಜಾಸ್ತಿ ಬೇಕು ಅಂತ ಓಡಿಕೊಂಡು ಹೋಗ್ತಾರೆ. ಹಾಗೆ ಇದು ಊರಿಂದ ಬರುವಾಗ ಸಹ ನಾವು ಮೂವತ್ತು ಮೂವತ್ತೈದು ಹಣ್ಣು ತಂದಿದ್ವಿ, ಎಲ್ಲ ತಿಂದು ನೋಡಿ ಲಾಸ್ಟಿಗೆ ಮೂರು ಉಳಿದಿದೆ. ಮತ್ತು ಈಗ ಸೀಸನ್ ಅಲ್ಲ, ಎಲ್ಲ ಮನೇಲಿ ಸಹ ಮಾವಿನ ಹಣ್ಣಿದು ಪದಾರ್ಥ ಸಾಸಿವೆ ಎಲ್ಲ ಮಾಡ್ತಾರೆ. ಹಾಗೆ ನಮ್ಮ ಮನೆ ಒಂದು ಯಾಕೆ ಬಾಕಿ, ನಮ್ಮ ಮನೇಲಿ ಸಹ ಮಾಡಿಬಿಡುವ ಅಂತ ಒಂದು ಮಾಡಿದ್ದು ನಾನು. ಹಾಗೆ ಇಲ್ಲಿ ಫಸ್ಟ್ ಮೂರು ಮಾವಿನ ಹಣ್ಣು ಚಂದ ವಾಶ್ ಮಾಡಿದ್ದೇನೆ ನಾನು. ಇದಂದರೆ ಮರದಿಂದ ಹಣ್ಣು ಕೊಯ್ಯುವಾಗ ಕೆಳಗೆ ಬಿದ್ದು ಮಣ್ಣಾಗಿರ್ತದಲ್ಲ, ಹಾಗೆ ಮತ್ತು ಇದು ಸಿಪ್ಪೆ ಸಹ ನಮಗೆ ಬೇಕಾಗ್ತದೆ. ಹಾಗೆ ಚಂದ ಇದನ್ನು ವಾಶ್ ಮಾಡಿ ಇಟ್ಕೊಂಡಿದ್ದೇನೆ. ವಾಶ್ ಮಾಡಿದ ಮೇಲೆ ಇದರ ಸಿಪ್ಪೆಯನ್ನು ಹೀಗೆ ಕೈಯಲ್ಲಿ ತೆಗಿತಾ ಇದ್ದೇನೆ. ಚೂರಿ ಯೂಸ್ ಮಾಡೋದು ಬೇಡ, ಕೈಯಲ್ಲಿ ತೆಗೆದ್ರೆ ಸಾಕಾಗ್ತದೆ. ಅಂದರೆ ಅದು ಕೈಯಲ್ಲಿ ಚಂದ ಬರ್ತದೆ ನಿಮಗೆ ಸಿಪ್ಪೆ ತೆಗೆಯುವಾಗ, ಚೂರಿ ಆದರೆ ಅದು ಕರೆಕ್ಟಾಗಿ ಬರುವುದಿಲ್ಲ. ಹಾಗೆ ನಮ್ಮ ಸೈಡಲ್ಲೇ ಹೆಚ್ಚಾಗಿ ಈ ಕಾಟು ಮಾವಿನ ಹಣ್ಣು ಅಂತ ಹೇಳ್ತಾರೆ, ಅಂದರೆ ಕಾಡಿನ ಮಾವಿನ ಹಣ್ಣು ಅಥವಾ ನೆಕ್ಕರೆ, ಇದರಲ್ಲಿ ಮಾವಿನ ಹಣ್ಣು ಸಾಸಿವೆ ಜಾಸ್ತಿ ಮಾಡೋದಾಯ್ತು. ಅದು ಚಿಕ್ಕ ಚಿಕ್ಕದಿರ್ತದೆ ಮತ್ತು ತುಂಬ ಟೇಸ್ಟ್, ಅದು ಒಂಥರ ಅದರದ್ದು ಪರಿಮಳವೇ ಬೇರೆ ಆಯಿತಾ. ಇದು ಸಹ ನಮ್ಮದು ಮನೆದು ಮರದಲ್ಲೇ ಅದು, ಇದು ಸಹ ಭಾರಿ ಟೇಸ್ಟ್ ಉಂಟು. ಹಾಗೆ ಈಗ ಸಿಪ್ಪೆ ಎಲ್ಲ ತೆಗೆದು ಹಣ್ಣನ್ನು ಅಂದರೆ ಗೊರಟು ಉಂಟಲ್ಲ, ಅದನ್ನು ಸಪ್ರೇಟ್ ಒಂದು ಬೌಲಿಗೆ ಇಟ್ಟಿದ್ದೇನೆ. ಈಗ ಇದರಲ್ಲಿ ಇನ್ನೊಂದು ಬೌಲಲ್ಲಿ ಖಾಲಿ ಸಿಪ್ಪೆ ಮಾತ್ರ ಹಾಕಿ ಅದಕ್ಕೆ ಸ್ವಲ್ಪ ನೀರಾಕಿ ಚಂದ ಇದನ್ನು ಕಿವುಚ್ತಾ ಇದ್ದೇನೆ ಆಯಿತಾ. ಈ ನಮ್ಮ ಸೈಡೆಲ್ಲ ನೆಕ್ಕರೆ ಮಾವಿನ ಹಣ್ಣು ಅಂತ ಸಿಗ್ತದೆ, ಅದು ಹಣ್ಣಿಗಿಂತ ಉಂಟಲ್ಲ ಸಿಪ್ಪೆನೇ ಟೇಸ್ಟ್ ಜಾಸ್ತಿ ಆಯಿತಾ, ಒಂಥರ ಪರಿಮಳ ಅದು, ತಿನ್ನುವಾಗ ಒಂದು ಖುಷಿ ಆಗೋದು ಅದು. ಮತ್ತು ಕಾಡು ಮಾವಿನ ಹಣ್ಣು ಸಹ ಹಾಗೆ ಭಯಂಕರ ಟೇಸ್ಟ್ ಅದೆಲ್ಲ ತಿನ್ನಲಿಕ್ಕೆ. ಮತ್ತು ನೋಡಿ, ಈ ಮಾವಿನ ಹಣ್ಣು ಕೊಯ್ಲಿಕ್ಕೆ ಅಂತ ಮರದ ಹತ್ರ ಎಲ್ಲ ಹೋದರೆ ಉಂಟಲ್ಲ, ಮನೆಗೆ ಬರೋಷ್ಟರೊಳಗೆ ಅರ್ಧ ಮಾವಿನ ಹಣ್ಣು ಖಾಲಿಯಾಗಿರ್ತದೆ. ಯಾಕಂದರೆ ಮರದ ಹತ್ರವೇ ನಾವು ಕಲ್ಲು ಹೊಡಿತಾ ತಿಂದು ಮುಗಿಸಿರ್ತೇವೆ. ಯಾವಾಗಲೂ ಸಹ ಹಾಗೆ, ನೀವು ಬೇಕಿದ್ರೆ ನೋಡಿ, ಹೊರಗಡೆ ಶಾಪಿಂದ ತರುವ ಹಣ್ಣಿಗೂ ಸಹ ನಮ್ಮ ಮನೆಯಲ್ಲೇ ಮರದಲ್ಲೇ ಆದ ಹಣ್ಣಿಗೂ ಸಹ ಡಿಫರೆನ್ಸ್ ತುಂಬ ಇರ್ತದೆ ಆಯಿತಾ. ಅದೊಂದು ಟೇಸ್ಟೇ ಬೇರೆ ನಮ್ಮ ಮನೆಯಲ್ಲೇ ಆದ್ದು ಅಂತ. ಹಾಗೆ ಈಗ ಈ ಸಿಪ್ಪೆನೆಲ್ಲ ನಾನು ಕಿವುಚಿ ಅದರದ್ದು ಇಷ್ಟು ಜ್ಯೂಸ್ ಸಿಕ್ಕಿದೆ ನನಗೆ, ಅದನ್ನು ಈ ಹಣ್ಣಿನೊಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ಇದನ್ನು ನಾನು ಒಂದು ಮಣ್ಣಿದು ಮಡಿಕೆಗೆ ಶಿಫ್ಟ್ ಮಾಡ್ತಾ ಇದ್ದೇನೆ. ಈ ಸಲ ಮಣ್ಣಿದು ಮಡಿಕೆಯಲ್ಲೇ ಮಾಡುವ ಅಂತ ನಾನು ತುಂಬ ದಿನದಿಂದ ವೆಯ್ಟ್ ಮಾಡ್ತಾ ಇದ್ದೇನೆ. ಲಾಸ್ಟ್ ಟೈಮ್ ಚಿಕನ್ ರೆಸಿಪಿ ಮಾಡುವಾಗ ಸಹ ಮಣ್ಣಿದು ಮಡಿಕೆ ಸೀಸನಿಂಗ್ ಆಗಿ ರೆಡಿ ಆಗಿರಲಿಲ್ಲ. ಹಾಗೆ ಇವತ್ತು ಕಂಪ್ಲೀಟ್ ಆಗಿ ಪರ್ಫೆಕ್ಟಾಗಿ ರೆಡಿ ಆಗಿದೆ. ಇದರಲ್ಲೇ ಇವತ್ತು ಸಾಸಿವೆ ಮಾಡುವ ಅಂತ. ಈ ರೆಸಿಪಿ ಉಂಟಲ್ಲ ತುಂಬ ಸಿಂಪಲ್ ಆಯಿತಾ, ಬೇಗ ಮಾಡ್ಬೋದು ನಿಮಗೆ. ಈ ಜ್ಯೂಸ್ ಮತ್ತು ಹಣ್ಣು ಹಾಕ್ಕೊಂಡಿದ್ದೇನಲ್ಲ, ಇದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಫಸ್ಟಿಗೆ ನಾನು ಹಣ್ಣು ತೋರಿಸುವಾಗ ನಿಮಗೆ ಮೂರು ಮಾವಿನ ಹಣ್ಣು ಇತ್ತಲ್ಲ, ಅದರಲ್ಲಿ ಒಂದು ಹಾಳಾಗಿತ್ತಾಯ್ತಾ, ಹಾಗೆ ಎರಡೇ ಹಾಕ್ತಾ ಇದ್ದೇನೆ. ಹೇಗೋ ನಮ್ಮ ಮನೇಲಿ ನಾನು ಹಸ್ಬೆಂಡ್ ಇಬ್ಬರೇ ಇರೋದು, ಇಬ್ಬರಿಗೆ ಒಂದೊಂದು ಸಾಕಾಗ್ತದೆ. ಹಾಗೆ ಈಗ ನೀರೆಲ್ಲ ಮಿಕ್ಸ್ ಮಾಡಿ ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ಹಾಕೊಳ್ತಾ ಇದ್ದೇನೆ.
ಸಕ್ಕರೆ ಎಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಬೆಲ್ಲ ಹಾಕ್ಕೊಳ್ಬೇಕು. ಈ ಮಾವಿನ ಹಣ್ಣಿದು ನೀರು ಮತ್ತು ಬೆಲ್ಲ ಹಾಕ್ಕೊಂಡು ಚಂದ ಇದನ್ನು ಕುದಿ ಬರಿಸ್ಬೇಕು. ಹಾಗೆ ಅದು ಕುದಿ ಬರ್ತಾ ಇರಲಿ, ನಾವು ಅಷ್ಟೊತ್ತಿಗೆ ಇದಕ್ಕೆ ಮಸಾಲೆ ರೆಡಿ ಮಾಡ್ಕೊಳ್ಳುವ ಆಯಿತಾ. ಮಸಾಲ ಕೂಡ ತುಂಬ ಸಿಂಪಲ್ ಇದಕ್ಕೆ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಅರ್ಧ ಕಪ್ ಅಷ್ಟು ತೆಂಗಿನ ತುರಿ ಹಾಕ್ತಾ ಇದ್ದೇನೆ. ಅಂದರೆ ನಾನು ಎರಡೇ ಮಾವಿನ ಹಣ್ಣು ಮಾಡಿದಲ್ಲ, ನಿಮ್ಮನೇಲಿ ಜಾಸ್ತಿ ಜನ ಇದ್ದರೆ ಅಥವಾ ಗ್ರೇವಿ ಜಾಸ್ತಿ ಬೇಕು ಅಂತ ಹೇಳಿದರೆ ಸ್ವಲ್ಪ ಜಾಸ್ತಿ ತೆಂಗಿನ ತುರಿ ಹಾಕಿ, ಅದಕ್ಕೆ ಚಿಟಿಕೆ ಅರಿಶಿನ ಮತ್ತು ಎರಡೇ ಎರಡು ಉದ್ದ ಮೆಣಸು ಹಾಕ್ತಾ ಇದ್ದೇನೆ. ಅಂದರೆ ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೇನೆ ನಾನು. ಇದನ್ನು ಎಣ್ಣೆಯಲ್ಲಿ ಹುರ್ಕೊಂಡೇ ಹಾಕಿದ್ದೇನೆ ಆಯಿತಾ. ಎಣ್ ಮೆಣಸನ್ನು ಹಾಗೆ ಹಾಕೊಳ್ಳಿಕ್ಕಿಲ್ಲ, ಎಣ್ಣೆಯಲ್ಲಿ ಹುರಿದು ಹಾಕೊಂಡಿದ್ದೇನೆ ನೋಡಿ. ಇದಿಷ್ಟೇ ಹಾಕೋದು, ಬೇರೆ ಎಂತ ಹಾಕಲಿಕ್ಕಿಲ್ಲ ಇದಕ್ಕೆ. ಇದಿಷ್ಟು ಹಾಕಿ ಚಂದ ಗ್ರೈಂಡ್ ಮಾಡೋದು. ನೆಕ್ಸ್ಟ್ ಇದಕ್ಕೆ ಈ ಸಾಸಿವೆ ಅಂದರೆ ಎಂತ ಗೊತ್ತುಂಟ, ಇದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಸಾಸಿವೆ ಹಾಕಿ ಮತ್ತೆ ಪುನಃ ಗ್ರೈಂಡ್ ಮಾಡ್ಕೊಳ್ಬೇಕಾಯ್ತಾ. ಬಟ್ ನಾನಿದು ಮಾಡಲಿಲ್ಲ, ಯಾಕಂದ್ರೆ ನಂಗೆ ಅದು ಸಾಸಿವೆದು ಸ್ಮೆಲ್ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗೆ ನೀವೀಗ ಈ ಮಸಾಲೆ ಎಲ್ಲ ಕಡ್ದುಕೊಂಡ ಮೇಲೆ ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಸಾಸಿವೆ ಹಾಕ್ಕೊಂಡು ಮತ್ತೆ ಚಂದ ಬ್ಲೆಂಡ್ ಮಾಡಿ ಮತ್ತೆ ಇದಕ್ಕೆ ಮಿಕ್ಸ್ ಮಾಡುವಂಥದ್ದು. ಆಪ್ಷನಲ್ ಅದು, ನಿಮಗೆ ಬೇಕಿದ್ರೆ ಮಾಡಿ, ಇಲ್ಲದ್ರೆ ತೊಂದರೆ ಇಲ್ಲ. ಹಾಗೆ ಈ ಅರ್ಧ ಮಸಾಲೆಯನ್ನು ಈ ಮಾವಿನ ಹಣ್ಣು ಚಂದ ಕುದಿ ಬರ್ತಾ ಉಂಟಲ್ಲ ಅದಕ್ಕೆ ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೇನೆ. ಇದಿಷ್ಟು ಚಂದ ಮಿಕ್ಸ್ ಮಾಡಿಕೊಂಡು ಮತ್ತೊಂದು ಎರಡು ಕುದಿ ಕುದಿಸ್ಕೊಳ್ಳಿ ಅಷ್ಟೇ. ನಿಮ್ಮದು ಸಾಸಿವೆ ರೆಡಿ ಆಯಿತು, ಜಾಸ್ತಿ ಅದಕ್ಕೆ ತಲೆ ಬಿಸಿ ಮಾಡಲಿಕ್ಕಿಲ್ಲ. ಇದೀಗ ಚಂದ ಕುದಿ ಬರ್ತಾ ಉಂಟಾಯ್ತಾ ನೋಡಿ, ಎಷ್ಟು ಒಳ್ಳೆ ಕುದಿ ಬರ್ತಾ ಉಂಟಲ್ಲ. ಹಣ್ಣು ಸಹ ಹಾಗೆ ಒಳ್ಳೆ ಬೆಂದಿದೆ ಮಾತ್ರ. ಹಾಗೆ ಉಪ್ಪು ಕಮ್ಮಿ ಆದರೆ ಹಾಕೊಳ್ಳಿ ಬೇಕಿದ್ರೆ ಉಪ್ಪು. ನಾನು ಸ್ವಲ್ಪ ಗ್ರೇವಿ ಇದು ಸ್ವಲ್ಪ ನೀರು ಮಾಡಿದ್ದು ನಾನು, ನಿಮಗೆ ಗ್ರೇವಿ ದಪ್ಪ ಬೇಕು ಹೇಳಿದರೆ ನೀರು ಸ್ವಲ್ಪ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ನನಗಂದರೆ ಇದು ಗ್ರೇವಿ ಕುಡಿಲಿಕ್ಕೆ ತುಂಬ ಇಷ್ಟ, ಸ್ವೀಟ್ ಆಗಿರ್ತದಲ್ಲ, ಹಾಗೆ ಸ್ವಲ್ಪ ಜಾಸ್ತಿ ಮಾಡಿದ್ದು ನಾನು. ಇದಿಷ್ಟಾದರೆ ನಮ್ಮದು ಮಾವಿನ ಹಣ್ಣಿನ ಪದಾರ್ಥ ಮುಕ್ಕಾಲು ವಾಸಿ ರೆಡಿ ಆದಾಗೆ. ನೆಕ್ಸ್ಟ್ ಇದಕ್ಕೆ ಇನ್ನು ಒಗ್ಗರಣೆ ಹಾಕೊಳ್ಳೋದು. ಒಂದು ಪ್ಯಾನ್ಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕೊಳ್ತಾ ಇದ್ದೇನೆ ನಾನು, ಅಂದರೆ ಒಂದು ಒಳ್ಳೆ ಫ್ಲೇವರ್ ಸಿಗ್ತದೆ ನಮಗೆ. ಹಾಗೆ ಅದಕ್ಕೆ ಒಂದು ಸ್ಪೂನಷ್ಟು ಸ್ವಲ್ಪ ಜಾಸ್ತಿಯೇ ಇರಲಿ ಸಾಸಿವೆ ಹಾಕೊಳ್ಳೋದು. ಇದು ಚಂದ ಹೊಟ್ಟಬೇಕು ಸಾಸಿವೆ, ಇಲ್ಲದ್ರೆ ಅದು ಫ್ಲೇವರ್ ಬರುವುದಿಲ್ಲ ನಿಮಗೆ. ಚಂದ ಇದು ಸಾಸಿವೆ ಎಲ್ಲ ಚಂದ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಒಂದು ಐದರಿಂದ ಆರು ಎಸಳು ಸಾಕಾಗ್ತದೆ. ಚಂದ ಗುದ್ದಿಕೊಂಡು ನೀವು ಅದನ್ನು ಹಾಕೊಂಡ್ರೆ ಸಾಕಾಗ್ತದೆ. ಅದಷ್ಟು ಹಾಕಿ ಉಂಟಲ್ಲ ಚಂದ ಫ್ರೈ ಮಾಡ್ಕೊಳ್ಬೇಕು. ಅದೆಲ್ಲ ಫ್ರೈ ಆದಮೇಲೆ ಈ ಉದ್ದ ಮೆಣಸು ಉಂಟಲ್ಲ, ಬ್ಯಾಡಗಿ ಮೆಣಸು, ಅದನ್ನು ಒಂದು ಮೆಣಸು ಸಾಕಾಗ್ತದೆ. ಅದನ್ನೊಂದು ಎರಡು ಪೀಸ್ ಮಾಡಿ ಇದಕ್ಕೆ ಹಾಕಿ ಚಂದ ಅದನ್ನು ಮತ್ತೆ ಫ್ರೈ ಮಾಡ್ಕೊಳ್ಳೋದು. ಇದಿಷ್ಟಾದರೆ ಒಗ್ಗರಣೆ ರೆಡಿ ಆಯಿತು. ನೆಕ್ಸ್ಟ್ ಇದನ್ನು ಈ ಒಗ್ಗರಣೆಯನ್ನು ನಮ್ಮದು ಮಾವಿನ ಹಣ್ಣಿನ ಸಾಸಿವೆಗೆ ಹಾಕೊಳ್ಳೋದು ಅಷ್ಟೇ. ಇದು ಹಾಕೊಂಡ ಕೂಡಲೇ ಉಂಟಲ್ಲ ಬೇಗ ನೀವು ಇದನ್ನು ಕ್ಲೋಸ್ ಮಾಡ್ಕೊಳ್ಬೇಕು ಲಿಡ್ಡನ್ನು, ಇಲ್ದಿದ್ರೆ ಉಂಟಲ್ಲ ಅದರ ಫ್ಲೇವರ್ ಹೋಗ್ತದೆ. ಸೊ ಹಾಗೆ ಇದನ್ನು ನೋಡಿ ಹಾಕಿ ಇಮಿಡಿಯೇಟ್ ಆಗಿ ಅದರ ಲಿಡ್ಡನ್ನು ನೀವು ಕ್ಲೋಸ್ ಮಾಡ್ಕೊಳ್ಬೇಕು. ಹಾಗೆ ಈ ಸಲ ಮ್ಯಾಂಗೋ ಸೀಸನ್ಗೆ ನಮ್ಮನೇಲಂತೂ ಮಾವಿನ ಹಣ್ಣಿದು ಸಾಸಿವೆ ಮಾಡಿ ಆಗಿದೆ. ನೀವು ಮನೆಯಲ್ಲಿ ಮಾವಿನ ಹಣ್ಣಿದು ಯಾವ್ಯಾವ ರೆಸಿಪಿ ಟ್ರೈ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದನ್ನು ನೀವು ಸಹ ಟ್ರೈ ಮಾಡಿ, ತುಂಬ ಈಸಿ ಇದೆ ಈ ರೆಸಿಪಿ. ಹಾಗಾದರೆ ಸಿಗುವ ಇನ್ನೊಂದು ವಿಡಿಯೋದಲ್ಲಿ. Till then take care, bye bye and subscribe our channel too.